ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಬೇಕು ಅಂತ ಒಂದು ಹಂಬಲ ಇದೆ. ನಾವು ಅದನ್ನು ಮಾಡೇ ತೀರೋಣ. ಇದರಲ್ಲಿ ಎರಡನೇ ಮಾತಿಲ್ಲ. ಈ ಬಂದ್ಗೆ ನನ್ನ ಸಹಕಾರ ಏನು ಬೇಕೋ ನಾವು ಅನ್ನ ಎಲ್ಲ ರೀತಿಯಲ್ಲೂ ನಾನು ಸಹಕಾರ ಕೊಡ್ತೀನಿ. ಇದಕ್ಕೆ ನಾವು ಬೆಂಬಲ ವ್ಯಕ್ತಪಡಿಸಿ ಇದನ್ನು ಸಕ್ಸಸ್ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ಪಟ್ಟಣದಲ್ಲಿ ಇವತ್ತೇ ನಮ್ಮ ಜಬೀರ್ ಆಟೋ ಯೂನಿಯನ್ ಅವ್ರನ್ನ ನಮ್ಮ ವಿಶ್ವಾಸಕ್ಕೆ ತಗೋಬೇಕು. ಬೀದಿ ವ್ಯಾಪಾರ ಸಮಿತಿ ನಮ್ಮ ಏನಿದೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಏನು ಈ ಪಟ್ಟಣದಲ್ಲಿ ಏನೇನು ಸಣ್ಣ ಪುಟ್ಟ ವ್ಯಾಪಾರ
ಸಂವಿಧಾನ ಎಲ್ಲರಿಗೂ ಸಮಾನವಾದ ಅವಕಾಶವನ್ನು ಎಲ್ಲ ಸಮಾಜದ ಜನರಿಗೆ ಅವಕಾಶವನ್ನು ಕೊಟ್ಟಿದೆ. ಆ ಅವಕಾಶ ಅವ್ರಿಗೆ ತಡೆಯೋಕ್ಕಾಗ್ತಾ ಇಲ್ಲ. ಅವ್ರದ್ದೇ ಆದಂಥ ಸಂವಿಧಾನ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅದನ್ನು ರೂಪಿಸೋದಕ್ಕೆ ಇಷ್ಟೆಲ್ಲ ಕಿರುಕುಳಗಳು ನಡೀತಾ ಇದೆ ದೇಶದಲ್ಲಿ. ಅದಕ್ಕೋಸ್ಕರ ನಾವೆಲ್ಲ 17 ತಾರೀಕು ಮುಳಬಾಗಲ, ಕೋಲಾರ ಜಿಲ್ಲೆ ಅಲ್ಲ, ಕೋಲಾರ ಜಿಲ್ಲೆಯಲ್ಲ ಪ್ರತಿಭಟನೆ ಮಾಡೋಣ. ಎಲ್ಲರೂ ಕೂಡ ಎಲ್ಲರನ್ನು ಸೇರಿಸ್ಬೇಕು. ಎಲ್ಲ ಸಂಘಟನೆಗಳು ಕೂಡ ಇದನ್ನು ಜವಾಬ್ದಾರಿ ವಹಿಸ್ಕೊಂಡು ನಾವು 51 ವರ್ಷ DSS ಹುಟ್ಟಿ ಎಲ್ಲರನ್ನೂ ಮೀಟ್ ಮಾಡಿರಿ, ಎಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊಳ್ರಿ. ರೈತ ಸಂಘ ಆಗ್ಬೋದು, ಇನ್ನು ಕನ್ನಡ ರಕ್ಷಣಾ ವೇದಿಕೆಯವರು ಆಗ್ಬೋದು, ಇನ್ನು ಎಲ್ಲ ಕಾರ್ಮಿಕರ ಸಂಘಟನೆಗಳಾಗ್ಬೋದು, ಎಲ್ಲರನ್ನು ಕರೆಸ್ಕೊಂಡು ಎಲ್ಲರೂ ಒಮ್ಮತದಿಂದ ನಾವೆಲ್ಲ ಕೂಡ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಇವರೆಷ್ಟು ಮಾತ್ರ ಈ ದೇಶನ ಉಳ್ಸಕ್ ಸಾಧ್ಯ ಆಗ್ತದೆ. ಎಷ್ಟು ಮಾತ್ರ ಈ ದೇಶನ ಉಳ್ಸಕ್ ಸಾಧ್ಯ ಆಗ್ತದೆ. ಆದ್ರಿಂದ ನಾನು ನಿಮ್ಮಲ್ಲಿ ಈ ಮುಳಬಾಗಿಲು ತಾಲೂಕಿನ ಜನರಲ್ಲಿ ಒಂದೇ ವಿನಂತಿ ಮಾಡೋದು, ಏನ್ 17ನೇ ತಾರೀಕು ಶುಕ್ರವಾರ ಇದೆ, ಆ ಬಂದನ್ನ ಈಗ ನೀವು ಯಾವ ರೀತಿಯಲ್ಲಿ ನೀವು ಇದನ್ನ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀರಾ ಅಥವಾ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ. ಈಗ ಕೇವಲ ಇರ್ತಕ್ಕಂಥ ಎರಡೇ ದಿನದಲ್ಲಿ, ನಾಳೆ ಮತ್ತೆ ನಾಡಿದ್ದು, ಇಲ್ಲಿ ಈ ಸಂಘಟಕರು ಯಾರಿದ್ದಾರೆ ಪ್ರತಿಯೊಂದು ಸಣ್ಣ ಸಣ್ಣ ಸಮುದಾಯಕ್ಕೂ ಕೂಡ ಹೋಗಿ ಮಾತಾಡಬೇಕು. ಸಣ್ಣ ಸಣ್ಣ ಸಮುದಾಯದ ಪದಾಧಿಕಾರಿಗಳನ್ನ ಮಾತಾಡಿಸ್ಬೇಕು. ಅವರು ಕೂಡ ಅಂಬೇಡ್ಕರ್ ವಾದಿಗಳೇ, ಎಲ್ಲರೂ ಅಂಬೇಡ್ಕರ್ ವಾದಿಗಳೇ. ಅವ್ರನ್ನೆಲ್ಲ ಮಾತಾಡಿಸ್ಬಿಟ್ಟು ನೀವು ಈ ಮತ್ತೆ ಕರಪತ್ರ ಹೊರಡಿಸಿ ಮತ್ತೆ ಆಟೋ ಮುಖಾಂತರ ಎಲ್ಲ ಪ್ರಚಾರ ಮಾಡಿ 100ಕ್ಕೆ 100ರಷ್ಟು ಈ ಬಂದ್ ಯಶಸ್ವಿ ಆಗಬೇಕು. ಈ ದೇಶ ಉಳಿಬೇಕಾದ್ರೆ ಈ ಬಂದ್ ಯಶಸ್ವಿ ಆಗಬೇಕು. ಆ ಮುಖಾಂತರ ನಾವು ಈ ಸಂವಿಧಾನವನ್ನ ಉಳಿಸ್ಕೋಬೇಕು. ಈ ಎಲ್ಲ ವ್ಯವಸ್ಥೆಗಳನ್ನ ಉಳಿಸಿ ಈ ದೇಶವನ್ನ ಉಳಿಸ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೋಲಾರ ಜಿಲ್ಲೆಯ ಮಟ್ಟದ ಏನು ಗವಾಯಿ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ ವಿರುದ್ಧ ಯಾರು ಅವರ ಮೇಲೆ ಶೂ ಎಸೆದು ದೌರ್ಜನ್ಯ ಎಸೆದಂಥ ಕಿಡಿಗೇಡಿಯನ್ನ ಬಂಧಿಸಿ ಅವ್ರನ್ನ ಜೈಲಿಗೆ ಕಳಿಸಿ ಅವ್ರು ಒಳ್ಳೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ, ಇವತ್ತು ಕೋಲಾರ ಜಿಲ್ಲೆ ಮಟ್ಟ ಎಲ್ಲ ನಮ್ಮ ಮುಖಂಡರುಗಳು, ಮುಳಬಾಗಿಲು ತಾಲೂಕಿನ ನಮ್ಮ ಏನು ಎಲ್ಲ ದಲಿತ ಮುಖಂಡರುಗಳು, ರೈತ ಮುಖಂಡರುಗಳು, ಕಟ್ಟಡ ಕಾರ್ಮಿಕ ಮುಖಂಡರುಗಳು ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಎಲ್ಲ ಕೂಡ ಸೇರಿಸಿ ನಾಳೆ ಏನು 17ನೇ ತಾರೀಕು ಬಂದು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಕೂಡ ನಾವು ಬೆಂಬಲ ಒದಗಿಸ್ಕೊಡ್ತೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಅವ್ರು ಕೂಡ ಬರ್ತಾರೆ. ಇನ್ನು ಹಳ್ಳಿ ಹಳ್ಳಿಯಿಂದನೂ ಕೂಡ ಸಹ ಎಲ್ಲ ಕೂಡ ಜನರು ಬಂದು ಈ ಅನ್ಯಾಯ ವಿರುದ್ಧ ಹೋರಾಟ ಮಾಡಿ, ಬಂದು ಮಾಡಿ, ಯಶಸ್ವಿ ಮಾಡಿ, ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಂತ ಹೇಳ್ತಾ ಈ ಎರಡು ಮಾತನ್ನ ಅವಕಾಶ ಕೊಟ್ಟ ಎಲ್ಲ ಮುಖಂಡರುಗಳಿಗೂ ಸ್ಪಂದಿಸ್ತಾ, ಮುಳಬಾಗಿಲು ತಾಲೂಕಿನ ಎಲ್ಲ ನಾಯಕರಿಗೂ ನಮಸ್ಕಾರಗಳು ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಂಘ ಸಂಸ್ಥೆ, ಎಲ್ಲ DSS leaders, ಎಲ್ಲ ಕಾರ್ಮಿಕ ವಿಭಾಗ ಎಲ್ಲ ನಾವೆಲ್ಲ ಇವತ್ತು IBL ಸೇರಿದ ಮುಖ್ಯ ಉದ್ದೇಶ ಏನಂದರೆ, 17ನೇ ತಾರೀಕು ಕೋಲಾರ ಜಿಲ್ಲೆ ಅಂತ ನಮ್ಮ ಏನು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಇದಾರಂತ ಗವಾಯಿ ಮೇಲೆ ಒಬ್ಬ ಫೋಟೋ ನನ್ನ ಮಗ ಶೂ ಎಸೆದಿರ್ತಾನೆ. ಇದು ನಮಗೆಲ್ಲ ಇಡೀ 140 ಕೋಟಿ ಜನರು ಕೂಡ ಅವಮಾನ ಆಗಿರ್ತದ್ದು. ಇಂಥದ್ದು ನಾವು ಖಂಡಿಸಬೇಕು. ಮುಖ್ಯವಾಗಿ 17ನೇ ತಾರೀಕಲ್ಲಿ ನಾವು ಏನೇನು ಮಾಡಬೇಕು, ನಮ್ಮ DSS ನಾಯಕರು ಏನಿದಾರೋ ಅವ್ರು ನಮಗೆ ಮಾಹಿತಿ ಕೊಟ್ಟರೆ ನಾವು ಏನು ಮಾಡೋಕ್ಕೂ ರೆಡಿಯಾಗಿದ್ದೀವಿ. ನಿಮ್ಗೆ ಏನು ಬೆಂಬಲ ಮಾಡ್ಕೊಂಡು ನಾವು ರೆಡಿ ಆಗಿದ್ದೀವಿ. ಫಸ್ಟ್ ನಮಗೆ ಇಂಥ ಇಂಥ ಜವಾಬ್ದಾರಿ ಕೊಟ್ಬಿಟ್ರೆ ಎಲ್ಲ ಸಂಘ ಸಂಸ್ಥೆ ತೊಗೊಬೇಕು. ನೀವು ತೊಗೊಂಬಿಟ್ಟು ಇಲ್ಲೇ ಮಾಮೂಲಿ ಪೂರ್ವ ಸಮಯದಲ್ಲಿ ನೀವು ಇಂಥ ಇಂಥ ಕೆಲಸ ಮಾಡಿ ಅಂತ ಹೇಳಿದ್ರೆ ನಾವು ಅದಕ್ಕೆ ಮುಂಚೆ ನಾವು ನಿಮಗೆಲ್ಲ ಚಿರುಣಿಯಾಗಿರ್ತೀವಿ. ನಾವು ಮಾಡೋಕ್ಕೆ ನಾವು ಇವಾಗಿನ ಸಿದ್ಧವಾಗಿರ್ತೀವಿ. ನನ್ನ ಕಡೆಯಿಂದ ಏನು ಮಾಡಬೇಕಾಗಿದ್ರೆ ನಮ್ಮ ಸಂಪೂರ್ಣ ಬೆಂಬಲ ನಿಮ್ಗೆ ಇರ್ತೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಶ್ಯಕತೆ ಕೊಟ್ಟಿದ್ದಂತ ತಮಗೆಲ್ಲ ವಂದಿಸ್ತಾ.
ಮುಖಂಡರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಏನಿವತ್ತು supreme court chief justice Gavai ಮೇಲೆ ನಡೆದಿರ್ತಂತಹ ಒಂದು ದುರ್ಘಟನೆ, ಇದು 140 ಕೋಟಿ ಜನಸಂಖ್ಯೆಗೆ ಅವಮಾನ ಆಗಿರ್ತಕ್ಕಂತಹ ವಿಚಾರ. ಆ ವಿಚಾರದ ಪರವಾಗಿ ಇವತ್ತೇನು ನಾವು ಸಮಾನ ಮನಸ್ಕರ ಸಭೆಯನ್ನು ಸೇರಿ ದಿನಾಂಕ 17ನೇ ತಾರೀಕು, ಅದೇ 17ನೇ ತಾರೀಕೆ, 17ನೇ ತಾರೀಕನ್ನು ನಾವು ಶುಕ್ರವಾರ ಇಡೀ ಜಿಲ್ಲೆಯನ್ನು ಬಂದ್ ಮಾಡಬೇಕಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನರನ್ನು ಸೇರಿಸಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತ ಭಾವಿಸ್ತಾ, ಇನ್ನು ಏನು ಇಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಸಂಘಟನೆಗಳಾಗ್ಬೋದು, ರಾಜಕೀಯನಾಗ್ಬೋದು, ಎಲ್ಲ ಪ್ರಜಾನಾಯಕರಾಗ್ಬೋದು, ದಯವಿಟ್ಟು ಈ ಒಂದು ಬಂದ್ಗೆ ಬೆಂಬಲ ನೀಡಬೇಕಾಗಿ ಎಲ್ರಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ತಮ್ಮೆಲ್ಲರಿಗೂ ಒಂದು ಇಷ್ಟ. ಜೈ ಭೀಮ್, ಜೈ ಕರ್ನಾಟಕ.
ಕಾರ್ಮಿಕ ವಿಭಾಗದಿಂದ ನಾವು ಎಲ್ಲರೂ ಬೆಂಬಲವಾಗಿ 17ನೇ ತಾರೀಕು 6 ಗಂಟೆಗೆ ನಮ್ಮ ಸಂಘಟನೆ ಎಲ್ಲಾನು ಸಿದ್ಧವಾಗಿರ್ತದೆ. ಎಲ್ಲ ಬಂದು ನಾವು ಎಲ್ಲ ಸಹಕಾರವನ್ನು ಕೊಡೋಕೆ ರೆಡಿ ಇದೀವಿ.
ಅಂತ ಹೇಳಿ.
ಇವರೇ ಕಾಪಾಡೋದು. ಏನ್ ಸರ್, ಶಾಸಕಾಂಗದಲ್ಲಿ ಇವತ್ತು ಎಲ್ಲಾ ಬಿಲ್ಗಳು ಪಾಸ್ ಆದ್ರೆ, ಕಾಯ್ದೆ ಆದ್ರೂ ಕೂಡ ಅದನ್ನ ಒಡೆಯೋದು ಪವರ್ ಇರೋದು ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ. ಅದಕ್ಕೆ ತಾವೆಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಮ್ನಳ್ಳಿ ಕೃಷ್ಣನ ಇರ್ಬೋದು, ನಮ್ಮ ವೆಂಕಟೇಶನ್ನ, ನಮ್ಮ ವೆಂಕಟರಾಮಣ್ಣ ಎಲ್ಲ ಎಲ್ಲರೂ ತಡವಾಗಿ ಅವ್ರು ಮೀಟಿಂಗ್ ಮುಗಿಸಿ ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹುಡುಗರು ಬಂದು ಈ ಬಂದನ್ನು ಯಶಸ್ವಿ ಮಾಡಿಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
ಇದೆಲ್ಲವನ್ನ ವಿಮರ್ಶೆ ಮಾಡೋಣ. ನಾವೇನ್ ಮಾಡಬೇಕಾಗಿದೆ, ನಮ್ಮ ಮೇಲೆ ಏನ್ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನ ನಾವು ನಿರ್ವಹಿಸದಿದ್ರೆ ಮುಂದೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಚಿಂತನೆ ಮಾಡೋಣ ಅಂತ ಹೇಳಿದ್ದೀನಿ. ಈ ಬಂದ್ ಪೂರ್ತಿಯಾಗಿ ತೊಡಸ್ಕೊಳ್ಳೋಣ, ಇದಕ್ಕೆ ಬೆಂಬಲ ವ್ಯಕ್ತಪಡಿಸೋಣ. ನೆಕ್ಸ್ಟು ಒಂದಷ್ಟು ಸಮಾನ ಮನಸ್ಕರೆಲ್ಲರೂ ಒಂದು ಕಡೆ 2-3 ದಿವಸ ಸೇರಬೇಕಾಗುತ್ತೆ. ಇದೆಲ್ಲ ಚಿಂತನೆ ಮಾಡಬೇಕು, ಅದಕ್ಕೊಂದು ಕಾರ್ಯಕ್ರಮ ರೂಪಿಸ್ಬೇಕಾಗುತ್ತೆ, ದೀರ್ಘಕಾಲದ ಕಾರ್ಯಕ್ರಮ ರೂಪಿಸ್ಬೇಕಾಗುತ್ತೆ. ಅದಕ್ಕೆಲ್ಲರೂ ನಾವೆಲ್ಲರೂ ತೊಡಗಿಸ್ಕೊಳ್ಳೋಣ ಅಂತೇಳಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತೆ ಎಲ್ರಿಗೂ ವಂದಿಸಿ ನನ್ನ 4 ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಮತ್ತೆ ಈ ಕಾರ್ಯಕ್ರಮ.